ಗ್ರಾಸಿಮ್ ರಾಜ್ಯೋತ್ಸವದ ಈ ಕಾರ್ಯಕ್ರಮಕ್ಕೆ ಮೇಲಿಂದ ಮೇಲೆ ಫೋನ್ ಮಾಡಿ ನಮಗೆ ಜ್ಞಾಪಿಸ್ತಾ ಬರಲೇಬೇಕು ಅಂತ ನಮಗೆ ಹುರಿದುಂಬಿಸ್ತಾ ಫೋನ್ ಮುಖಾಂತರ ಅತ್ಯಂತ ಸೌಜನ್ಯಶೀಲವಾಗಿ ನಮಗೆ ಆಹ್ವಾನ ಕೊಟ್ಟಂಥ ಸುದರ್ಶನ್ ರಾವ್ ಅವರೇ, ಈ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಅಜಯ್ ಕುಮಾರ್ ಗುಪ್ತಾ ಅವರೇ, ಹಾಗೂ ಇಲ್ಲಿನೆಲ್ಲ ಅಧಿಕಾರಿಗಳೇ, ಉದ್ಯೋಗಿಗಳೇ, ಸ್ನೇಹಿತರೆ. ಬಾಲ್ಕನ್ಯಾಗ ಗದ್ದಲ ಭಾಳ, ಬಾಲ್ಕನ್ಯಾಗ ಮಾರ್ಕೆಟ್ನಾಗ ಓಡಾಡ್ದಂಗೆ ಓಡಾಡೋದಕ್ಕತ್ಯಾರ. ಶಟ್ ನೀವು MBA ನಿಮ್ಮಲ್ಲಿ ಏನು ಡಿಗ್ರಿ ಮಾಡ್ತಿರೋ ಈ ನೌಕರಿಗೆ ನನಗೆ ಐಡಿಯಾ ಇಲ್ಲ. MBA ಮಾಡ್ತೀರಿ ನೀವು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಏನೂ ಉಪಯೋಗ. ಒಬ್ಬ ಕಿರಾಣಿ ಅಂಗಡಿ ಶೆಟ್ರಿಗಿರ್ತಕ್ಕಂಥ ನಾಲೆಡ್ಜ್ MBA ಯೂನಿವರ್ಸಿಟಿಗೆ ಏನೂ ಕಲ್ಸಂಗಿಲ್ಲ. ಅಂಗಡಿ ಹೊರಗೆ ತಕ್ಕೊಂಡು ಕುಂತಿರ್ತಾರೆ, ಹೆಂಗೆ ಪರ್ಫೆಕ್ಟ್ ಇರ್ತಾನೆ ಅವ ಅಂಗಡಿಯಾಗ. ಬರೇ ನೋಡಿದ್ರ ಮೇಲೆ ಇವ ಗೋಡಂಬಿ ತೊಗೊಳದಕ್ಕೆ ಬಂದನೋ ಹುಣಸೆಹಣ್ಣು ತೊಗೊಳದಕ್ಕೆ ಬಂದನೋ ಅಂತ ಗೊತ್ತಾಗ್ತದೆ. ಅವ್ನು ಬರೋ TV ಮೇಲೆ ಹುಣಸೆಹಣ್ಣು ಕಟ್ಲೇನ್ರಿ, ಹಾಂ ಕಟ್ಟಪ್ಪ ಪಾವು ಕೆಜಿ ಹೇಳೇ ಇಲ್ಲವ. ಆದ್ರೆ ಆಕಾರ ನೋಡಿದ್ರೆ ಇದು ಹುಣಸೆಹಣ್ಣಿಗೆ ಬಂದದಂತ ಗೊತ್ತಾಗಿರ್ತದೆ. TV ಅಂತ ಬಂದ್ರೆ ಸರ್ ಗೋಡಂಬಿ ದ್ರಾಕ್ಷಿ ಕಟ್ಲ ಸರ್, ಇವತ್ತು ಸಾಯಂಕಾಲ ಗೆಸ್ಟಿಗೆ ಕೊಡೋದಕ್ಕೆ ಬೇಕೇನು ಸರ್ ಅಂತ ಕೇಳ್ತಾರೆ. ಅದು ಇದ್ರ ಮ್ಯಾನೇಜ್ಮೆಂಟ್ ಕ್ಲಾಸ್ನಾಗ ಹೇಳ್ತಾರೆ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕಾಲೇಜ್ನಾಗ ಹೇಳಲ್ಲ. ಅವ್ರು ಏನು ಕಲಿಸ್ತಾರೋ ನನಗೂ ಗೊತ್ತಿಲ್ಲ. ಒಬ್ಬ ಶೆಟ್ರು 30 ವರ್ಷ ಅಂಗಡಿ ನಡೆಸಿದ್ದಾರೆ ಹೊಸಪೇಟೆ ಅಂತ ಊರಾಗ. ಭರ್ತಿ ಅಂಗಡಿ, ಸಣ್ಣ ಅಂಗಡಿ, ಎಲ್ಲ ಕಾಲ್ ಕಾಲಾಗ ಸಾಮಾನು ಏನು ಕೇಳಿದ್ರು ಕೊಡ್ತಿದ್ರು. ಗ್ರಂಥಿಗೆ ಅಂಗಡಿ ಅಂತ ಇರ್ತಿದ್ರು, ಔಷಧ ಬೇರು ನಾರು ಸಹಿತ. ಮಗ MBA gold medal ತೊಗೊಂಡು ಬಂದ. ಅಪ್ಪ ಹೋಪ್ಲೆಸ್ ನಮ್ಮ ಶಾಪ್, ಏನು ನೊಣ ಹರಿದಾಡ್ತಾವ, ನಿನ್ನ ಕಾಲಿಡೋದಕ್ಕೆ ಜಾಗ ಇಲ್ಲ, ನಿನಗೆ ಕೊಡೋದಕ್ಕೊಂದು ಕ್ಯಾಬಿನ್ ಇಲ್ಲ, ಬಿಲ್ ಮಾಡೋದಕ್ಕೊಂದು ಕಂಪ್ಯೂಟ್ರ್ ಇಲ್ಲ, ಆ ಬಿಲ್ ಒಯ್ದು ಕೊಡೋದಕ್ಕೊಂದು ಹುಡುಗಿಲ್ಲ, ಇನ್ನು ವ್ಯಾಪಾರ ಆಗೋದಿಲ್ಲ, ಮಾಲ್ಗಳು ನೋಡಿರ್ತಾರೆ ಜನ, ನೀನು ಅಂಗಡಿ. ಪಾಪ ಶೆಟ್ರಿಗೆ ವಯಸ್ಸಾಗಿತ್ತು, ಆತಪ್ಪ ಏನರ ಮಾಡ್ಕೊ ನೀನು, ನನಗೆ ಮಿಕ್ತಿವು ಜಗ್ಗ ಗಳಿಸಿಟ್ಟಿದ್ದೆ ಪಾಪ. ಇವ ನೀ ಮನ್ಯಾಗ ರೆಸ್ಟ್ ಮಾಡಪ್ಪ, ನಾನು ಅಂಗಡಿ ನೋಡ್ಕೋತೀನಿ ಅಂತೇಳಿ ತಂದೆ ಶೆಟ್ರನ್ನ ಮನೆಗೆ ಕಳಿಸಿದೆ. ಪಾಪ ಮನೆಗೆ ಬಂದು ಕೂತರು, ಇಡೀ ಅಂಗಡಿ ಡೆಮಾಲಿಷ್ ಮಾಡಿದೆ. ಅವನಂಥ ಮಾಲೆ ಬಿಸಿದೆ ಅಂತದು, ಏನು ಪಿಲ್ಲರು ಗ್ಲಾಸು. ಜನ ನೋಡಿದ್ರು ಒಳಗೆ ಬರೋದಕ್ಕೆ ಹಂಚ್ಕೊಂಡ್ಬಿಟ್ರು. ಇಷ್ಟು ದೊಡ್ಡ ಅಂಗಡಿ ಅಂದ್ರೆ ಗ್ಯಾರಂಟಿ ಕಾಸ್ಟ್ಲಿ ಇರ್ತದಿಲ್ಲ, ಮತ್ತು ಇದನ್ನು ಕಟ್ಸಿದ ಖರ್ಚು ತೆಗಿಬೇಕಲ್ಲ ಅವರು. ಡಬಲ್ ಡಬಲ್ ರೇಟ್ ಹಾಕ್ತಾರೆ, ಬ್ಯಾಡ ಅಂತ ಒಬ್ಬರೂ ಬರಲಿಲ್ಲ ರೀ ಅಂಗಡಿಗೆ. ಅಂಜಿಬಿಟ್ರು ಮಧ್ಯಮ ವರ್ಗದ ಜನ, ಯಾರೂ ಬರಲಿಲ್ಲ ಬಾ ಅಂತೇಳಿ ಅವ ಬೆಂಗಳೂರದ ಚಿಯರ್ಸ್ ಗರ್ಲ್ಸ್ನ ಕರೆಸಿದೆ. ಚಿಯರ್ಸ್ ಗರ್ಲ್ಸ್ ಕ್ರಿಕೆಟ್ನಾಗ ಹಿಂಗೆ ಹಿಂಗೆ ಮಾಡ್ತಿರ್ತಾವೆ ನೋಡ್ರಿ, ಅವ್ರ ಈ ಕಡೆ 3 ಮಂದಿ, ಆ ಕಡೆ 3 ಮಂದಿ, ಫ್ರಾಕ್ ಹಾಕ್ಕೊಂಡು ಅವ್ರು ಹಿಂಗೆ ಕಮೀನ್ ಕಮೀನ್ ಅಂತ ಕರಿತಾರೆ. ಮಂದಿ ಅವ್ರನ್ನ ನೋಡ್ಕೋತ ನಿಂತು ಬಿಟ್ರಾಗಲಿ ಹಿಂಗೆ ಒಳಗೆ ಯಾವನೂ ಬರಲಿಲ್ಲ. ಅವ್ರಿಗೆ ಕೂಡ ಪಗಾರ ದಂಡ ಆಗಿ ಹೋತವನು. ಹಾಂ ಹಾಳಾಗಿ ಹೋಗಂತೇಳಿ ಶೆಟ್ರು ಕೈ ಮುಗಿದು ಯಾತ್ರಕ್ಕೆ ಹೊಂಟ್ರು. ನಮ್ಮಲ್ಲಿ ಹಂಪಿ ಎಕ್ಸ್ಪ್ರೆಸ್ ಅಂತದು ಹಿಂಗೆ ಹಿಂಗೆ ಹೋಗ್ತಲ್ಲ ಅದು.
ಹಿಂಗೆ ಹೋಗೋದಿಲ್ಲ, ಈ ಕಡೆ ಬರಲ್ಲ ಹಂಪಿ ಎಕ್ಸ್ಪ್ರೆಸ್. ಹಾಂ, ಹಂಪಿ ಎಕ್ಸ್ಪ್ರೆಸ್ ಹಗಲು ಹೊತ್ತು ತಿರುಪತಿ ಹೋಗೋದ್ರಿ, ಹುಬ್ಬಳ್ಳಿ ಟು ತಿರುಪತಿ. ಯಾರ್ಯಾರು ಇರಂಗಿಲ್ಲ ಹಗಲು, ಇಡೀ ಬೋಗಿಗೆ ಒಬ್ಬೊಬ್ಬರ ಕೂಡ್ಬೋದು, ನೀವು ಓಡಾಡ್ಬೋದು, ಮಾರಾಟ ಮಾಡೋಂಗಿಲ್ಲ ಆ ಬೋಗಿನ, ಓಡಾಡ್ಬೋದು. ಕೂತ್ರು ಯಾವನ ಹಂಪಿ ನೋಡಿದವ ಒಬ್ಬ ಬಂದು ಶಟ್ರ್ ಎದುರಿ ಕೂತ. ಹಳದಿ ಮಾರಿ, ಚೀನಿ ಮಾರಿ ಹೆಂಗಿರ್ತೈತಿ, ಚೀನಾದವ ಹಳದಿ ಮಾರಿ ಚೌಕಿತ್ತು. ಶಟ್ರು ನೋಡಿ ಚಪಾತಿ ಇದ್ದಂಗದಲ್ಲಿ ಇವನು ಮಾರಿ, ಅರ್ಶಿನ ಪುಡಿ ಹಾಕಿ ಲಟ್ಟಿಸ್ದಂಗದ ಅಂದು ಅವನ ಆಶ್ಚರ್ಯದ ನೋಡೋಕದ್ರು. ಅವ ಶಟ್ರು ನೋಡಿ ಏನು ಕರ್ಗಿದ್ದಾರೆ ಅವರು, ಏನು ದೇಹ ಇವ್ರದ್ದು, ವ್ಯಾಯಾಮ ಮಾಡಂಗಿಲ್ಲ. ಇಬ್ಬರು ಪರಸ್ಪರ ಮನಸ್ಸಿನ ಭಾಷೆ ಬರಂಗಿಲ್ಲ. ಅವ ಏನೇನೋ ತೊಗೊಂಡು ತಿಂತಿದ್ದಿನ್ರಿ, ಕಬ್ಬು ತೊಗೊಂಡ, ಹಣ್ಣು ತೊಗೊಂಡ, ಕಲಿಸಿ. ಇವರು ಮಧ್ಯಾಹ್ನಕ್ಕೆ ಚಿತ್ರಾನ್ನ ಕಟ್ಕೊಂಡ್ ಬಂದಿದ್ರು, ಅದು ಗುಂತಗಲ್ಲ ಉಣಬೇಕಂತ ತೀರ್ಮಾನ ಮಾಡಿ ಕೂತಿದ್ರು ಅವರು. ಇವ ಏನೇನೋ ತಿಂತಿದ್ದ, ಕಡೆಗೆ ಎಲ್ಲ ಮುಗಿದ್ರು ತಿನ್ನೋದು. ಹಿಂಗೆ ಕೂತ ಒಂದು ನೊಣ ಬಂದು ಕೂತ ಅವನ ಹಣೆ ಮೇಲೆ, ಚೀನಾದವನ ಹಣೆ ಮೇಲೆ. ಅವ ಅದನ್ನು ಬಿಡಲಿಲ್ಲ, ಪಟ್ನ ಬಡ್ದು ಬಾಯಿಗೆ ಹಾಕೊಂಡು. ಚೀನಾದವರು ತಿಂಡಿ ಅದು ಸ್ನ್ಯಾಕ್ಸ್. ಶೆಟ್ರ್ ಅನ್ಕೊಂಡ್ರಲ್ಲ, ಏ ಹುಚ್ಚ, ನೊಣ ತಿಂತೀಯಲ್ಲ ನೀ, ನನಗೆ ಹೇಳಿದ್ರೆ ಒಂದು ಪಾವು ಕೆಜಿ ಗೋಡಂಬಿ ಕಟ್ಕೊಂಡ್ಬರ್ತಿದ್ದೆ, ದ್ರಾಕ್ಷಿ, ಬಾದಾಮಿ, ಥೂ ಸುಮ್ಮನೆ. ಹಿಂಗೆ ಇನ್ನೊಂದು ಸ್ಟೇಷನ್ ದಾಟ್ರಿ, ಶೆಟ್ರ್ ಗಲ್ಲದ ಮೇಲೆ ಒಂದು ನೊಣ ಬಂದು ಕೂತು. ಏನು ಮಾಡ್ಬೇಕ್ರಿ ಅವ್ರು? ಪಟ್ನ ಮಾಡ್ಕೊಂಡು ಎಷ್ಟಕ್ಕೆ ತೊಗೊಂತಿ ಅಂದ್ರೆ ಅವ್ರು, ಯಾಕಂದ್ರೆ ನಾವು ತಿಂತಾನ ಅಂತ ಗೊತ್ತಿತ್ತು ನೋಡ್ರಿ ಇವ್ರಿಗೆ, ಬಿಡಬಾರ್ದಲ್ಲ, ಇದನ್ನ ಮಾರ್ಬೇಕು ಇವಾಗ ಅಂತ ಡಿಸೈಡ್ ಮಾಡಿದ್ರು. ಇದನ್ನ ಯಾವ MBA ಕಾಲೇಜ್ನಾಗ ಕಲಿಸ್ತಾರೆ? ಎಲ್ಲಿ ಡಿಮಾಂಡ್ ಅದೋ ಅಲ್ಲಿ ಸಪ್ಲೈ. ಡಿಮಾಂಡ್ ಇರಲಿ ಬಿಡಲಿ, ಎಲ್ಲ ಇರ್ಬೇಕು ಸರ್, ಏನು ಕೇಳ್ತಾರೆ ರೆಡಿ ಇರಬೇಕು. ಎಷ್ಟೋ ಕೆಟ್ಟು ಹೋಗ್ತಾರೆ, ಹೌದಾ? ಇವತ್ತು ಮಾಲ್ಗಳ ಪರಿಸ್ಥಿತಿ ಅದೇ. ಹೀಗೆ ಜೀವನವನ್ನು ಸಾಮಾನ್ಯ ದರ್ಜೆಯಿಂದ ನೋಡೋದಕ್ಕೆ ಪ್ರಾರಂಭ ಮಾಡಬೇಕು ನಾವು. ಒಮ್ಮೆಲೆ ಹೈಫೈ ನೋಡಬಾರ್ದು. ಗುಡಿಸಲಿನಿಂದ ಅರಮನೆಗೆ ಬರಬೇಕಾಗಲಿ, ಅರಮನೆಯಿಂದ ಗುಡಿಸಲಿಗೆ ಬರುವಂಥ ಸ್ಥಿತಿಯನ್ನು ತಂದುಕೋಬಾರ್ದು ಸ್ನೇಹಿತರೆ. ಇದು ಸಾಹಿತ್ಯದ ಉದ್ದೇಶ ಆಗಿತ್ತು. ಹಾಗೆ ಸಣ್ಣ ಸಣ್ಣ ಹೆಸರುಗಳಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಗಂಡಸಿಗೂ ಒಂದು ಮನೆ, ಒಬ್ಬ ಹೆಂಡತಿ ಇರಲೇಬೇಕು. ಎಲ್ಲ ಸ್ವಂತ ಮನೆ ಕಟ್ಸಿರಲ್ಲ, ಇಲ್ಲೇ ಕ್ವಾರ್ಟರ್ಸ್ನಾಗ ಇದ್ದಿರ್ಬಿಡು, ಊರಾಗ ಕಟ್ಸಿರಿ, ವೆರಿ ಗುಡ್. ಹುಟ್ಟಿದ ಪ್ರತಿಯೊಬ್ಬ ಗಂಡಸಿಗೂ ಒಂದು ಮನೆ, ಒಬ್ಬ ಹೆಂಡತಿ ಇರಲೇಬೇಕು, ಸ್ವಂತದ್ದಿದ್ದಷ್ಟು ಒಳ್ಳೆಯದು. ಹೀಗೆ ಒಂದೊಂದೇ ತುಂಬ ಇದೆ ಅದು. ಭಾಳಷ್ಟು ಹಾಸ್ಯಗಳು ವಿಡಂಬನೆ ಅಂತ ಕರೀತಾರೆ, ಸ್ಟ್ಯಾಂಡರ್ಡ್ ರೀ, ಅವು ಅರ್ಥ ಆಗಂಗಿಲ್ಲ. ನಾನು ಜನರಿಗೆ ಕಾಮನ್ನಾಗಿ ಹೇಳೋ ಹಾಸ್ಯಗಳು ಬೇರೆ ಇದೆ. ಹೀಗಾಗಿ ಇಲ್ಲಿ ಯತಿವಿಲಂಘನ ಅಥವಾ ಕನ್ನಡದ ಸೊಗಸಿನ ಬಗ್ಗೆ ಹೇಳ್ತೀನಿ. ಸರಳ ಕನ್ನಡ ನಿಮಗೆ ಓದೋದಕ್ಕೆ ಬರುವಲ್ತು. ಕೇವಲ 50-60 ವರ್ಷಗಳ ಹಿಂದೆ ಎಷ್ಟು ಕಾವ್ಯಾತ್ಮಕವಾಗಿ ಪುರಾಣಗಳನ್ನು ಹೇಳ್ತಾ ಕನ್ನಡ ತಿಳಿಸ್ತಿದ್ರು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ತದೆ ನೋಡ್ರಿ. ಒಬ್ಬ ಹೆಣ್ಣುಮಗಳು ಬರೆದಂಥ ಪತ್ರ ಇದು ಅಣ್ಣನಿಗೋ ತಮ್ಮ ತವ್ರ ಮನೆಗೆ. ಏನಂತ? ಅರಸನ ಸತಿಯ ಹಿಂದೂರಿನಲ್ಲಿರುವ ಜಲಜ ಮಿತ್ರಪ್ಪನವರಿಗೆ ಸರ್ಪದಿಬ್ಬದಲ್ಲಿರುವ ರಾಧಾಸಾನಿ ಮಾಡುವ ನಮಸ್ಕಾರಗಳು. ಏನು ತಿಳಿತ್ರಮ್ಮ?
ಅರಸನ ಸತಿಯ ಹಿಂದೂರಿನಲ್ಲಿರುವ, ಅರಸ ಅಂದ್ರೆ ಅರಸ ಗೊತ್ತು, ಅರಸನ ಸತಿ ಏನಂತಾರ? ರಾಣಿ. ಹಿಂದೂರಂದ್ರೆ ಏನಂತಾರ? ಬೆನ್ನು, ರಾಣೆ ಬೆನ್ನೂರಿನಲ್ಲಿರುವ. ಅರಸನ ಸತಿಯ ಹಿಂದೂರಿನಲ್ಲಿರುವ ಜಲಜ ಮಿತ್ರಪ್ಪನವರಿಗೆ. ಜಲಜ ಮಿತ್ರಪ್ಪ ಅಂದ್ರೆ ಯಾರು? ಸೂರ್ಯ. ನೀರಿಗೆ ಮಿತ್ರ ಅಂತ, ನೀರಿನಲ್ಲಿ ಪ್ರತಿಫಲಿಸ್ತಾನೆ. ಸೂರ್ಯನಾರಾಯಣರಿಗೆ, ಜಲಜ ಮಿತ್ರಪ್ಪನವರಿಗೆ, ಸೂರ್ಯನಾರಾಯಣರಿಗೆ ಸರ್ಪದಿಬ್ಬದಲ್ಲಿರುವ ರಾಧಾ ಸಾನಿ ಮಾಡೋದು. ಸರ್ಪದಿಬ್ಬ ಅಂದ್ರೆ ಯಾವ ಊರು? ಸರ್ಪ ಕನ್ನಡದಾಗ ಏನಂತಾರ? ಹಾವು. ದಿಬ್ಬ ಅಂದ್ರೆ ಏರಿ, ಹಾವೇರಿ. ಸರ್ಪದಿಬ್ಬ ಹಾವೇರಿ. ಅಚಲ ಸುತೆಯ ಪತಿಯ ಸಂವತ್ಸರದಲ್ಲಿ, ಇದು ಕಷ್ಟ. ಅಚಲ ಸುತೆಯ ಪತಿಯ, ಅಚಲ ಸುತೆಯ ಪತಿಯ ಅಂದರೆ ಸೂರ್ಯ ಹಾವೇರಿ ರಾಧಾ ಸಂವತ್ಸರ ಈಶ್ವರ ನಾಮ ಸಂವತ್ಸರದ, ಈಶ್ವರನಾಮ ಸಂವತ್ಸರ, ಈಶ್ವರನಾಮ ಸಂವತ್ಸರದ ಚೈತ್ರ ಮಾಸದಲ್ಲಿ ನೆಕ್ಸ್ಟ್ ಅಚಲ ಸುತಿಯ ಪತಿಯ ಸಂವತ್ಸರದ ಹಿರಿಯ ಮಾಸದಲ್ಲಿ ರುಕ್ಮಾಂಗದ ತಿಥಿಯಲ್ಲಿ, ರುಕ್ಮಾಂಗದ ತಿಥಿ ಅಂದರೆ ಯಾವುದು? 8ನೇ ತಿಥಿ, 8 ಅಕ್ಷರ. ರುಕ್ಮಾಂಗದ ತಿಥಿಯಲ್ಲಿ ಹರಿಯ ವೈರಿಯ ಏರಿದವನ ಅಳಿಯನ, ನೋಡು, ಹರಿಯ ವೈರಿಯ ಏರಿದವ ಅಂದ್ರೆ ಯಾರು? ಯೋಚನೆ ಮಾಡ್ರಿ. ಚೈತ್ರ ಮಾಸದ 8ನೇ ತಿಥಿ ಉತ್ತರ ನಕ್ಷತ್ರದಲ್ಲಿ ನನ್ನ ಮಗಳು ಋತುಮತಿಯಾಗಿರುತ್ತಾಳೆ ಅಂತ ಹೇಳೋದಕ್ಕಿದು. ಹರಿಯ ವೈರಿಯ ಏರಿದವನ ಅಳಿಯನ ಸುತೆಯ ಸತಿಯ ಹೆಸರಿನ ನಕ್ಷತ್ರದಲ್ಲಿ ನನ್ನ ಮಗಳು ದೊಡ್ಡವಳಾಗಿರುತ್ತಾಳೆ. ಇಷ್ಟು ಹೇಳೋದಕ್ಕಾಕಿ ಅದೆಲ್ಲ ನಕ್ಷತ್ರಗಳು ಎಷ್ಟು ಜ್ಞಾನ ಇತ್ತವ್ರಿಗೆ. ಕೊನೆಗೆ ಅತಿ ಸರಳವ ಇವನ್ ಕೇಳ್ರಿ, ಏನು ತರ್ಬೇಕು ಅವರು ಊರಿಂದ ಬರ್ಬೇಕಾದ್ರೆ ಗೌಡ್ರಿಗೆ ಪತ್ರ ಬರೆದಿರ್ತಾಳೆ ಆಕಿ. ಏನು ತರ್ಬೇಕು ಅವರು ಅಂದರೆ, ತಾವು ಬರುವಾಗ ತಾಯಿಯ ತಮ್ಮನ ಕಾಯಿ ಒಂದು, ತಾಯಿ ತಮ್ಮನ ಕಾಯಿ ಒಂದು ಅಂದ್ರೆ ಯಾವದ್ರಿ? ಹಾಂ ಹೇಳ್ರಿ. ತಾಯಿ ಅಂದ್ರೆ ಮಾ, ಜಾಣ. ತಾಯಿ ಕಾಯಿ, ಮಾವಿನಕಾಯಿ. ಇನ್ನೊಂದು ಯಾವುದು? ತಾಯಿ ತಮ್ಮನ ಕಾಯಿ ಒಂದು, ಇಬ್ಬರ ಹೆಂಡ್ರ ಕಾಯಿ ಒಂದು. ಇಬ್ಬರ ಹೆಂಡ್ರ ಕಾಯಿ ಅಂದ್ರೆ ಯಾವ್ದವ? ಒಬ್ಬರು ಹೆಂಡ್ತಿ ಆದ್ರೆ ಇನ್ನೊಬ್ಬ ಕಿದ್ಲಂದ್ರೆ ಯಾಕೆ ನಿಮಗೇನಾಗ್ತಾಳ? ಸೌತೆಕಾಯಿ. ಹಾಂ, ಕಾಯಿ ಒಂದು, ಇಬ್ಬರು ಹೆಂಡ್ರ ಕಾಯಿ ಒಂದು. ಒನಕೆ ಮುಟ್ಟದ ಅಕ್ಕಿ ತರಬೇಕು 1 kg. ಒನಕೆ ಮುಟ್ಟದ ಅಕ್ಕಿ ಯಾವುದು? ಯಾಲಕ್ಕಿ. ಅದನ್ನು ಒನಕೆಲಿ ಕೊಟ್ಟಿದ್ದೀರೇನ? ಇಲ್ಲ. ಒನಕೆ ಮುಟ್ಟದ ಅಕ್ಕಿ ಯಾಲಕ್ಕಿ ಒಂದು. ಇನ್ನು ಒಂದು ಸೇರು ಬೆಣ್ಣೆ ಕಾಸದ ತುಪ್ಪ. ಬೆಣ್ಣೆ ಕಾಸದ ತುಪ್ಪ ಯಾವ್ದ್ರಿ? ಯಾವುದು? ಜೇನುತುಪ್ಪ. ಹೌದಾ? ಹಾಗೆ 5 ದಾಹ ಅಡಗಿಸುವ ಹಣ್ಣು. ದಾಹ ಅಡಗಿಸುವ ಹಣ್ಣು ಯಾವ 5?
ಬಾಳೆಹಣ್ಣು ದಾಡಿಸ್ತಾರೆ, ಹೊಟ್ಟೆ ತುಂಬ್ತದ. ನಿಂಬೆ ಹಣ್ಣ್ರಿ ಪಾನಕ ಮಾಡೋದು, ಹೌದಾ? ಇವನ್ನು ತೆಗೆದುಕೊಂಡು ತುರುಕರು ಪಾಲನ ಮಾಡುವ ಗೌಡನನ್ನು ಕರೆದುಕೊಂಡು ತಪ್ಪದೇ ಬರಬೇಕು. ತುರುಕರು ಪಾಲನೆ ಮಾಡುವ ಗೌಡ ಅಂದ್ರೆ ಯಾರು? ತುರುಕರು ಅಂದ್ರೆ ಮುಸ್ಲಿಮ್ರಲ್ಲ, ಆಕಳಕರು. ಆಕಳಕರು ಪಾಲನೆ ಮಾಡಿದಂತೆ ಯಾರು? ಕೃಷ್ಣ. ಕೃಷ್ಣನೆಂಬ ಅಳಿಯನನ್ನು ಕರ್ಕೊಂಡು ಈ ಓಸು ತೊಗೊಂಡು ನಾನು ಮನೆಗೆ ಬರಬೇಕು, ಹುಡುಗಿ ದೊಡ್ಡಕ್ಕೆಗಳ ಮುಹೂರ್ತ ಫಿಕ್ಸ್ ಮಾಡೋಣ ಅಂತ ಪತ್ರ. ಈಗ ಬರೆದ್ರೆ ತಿಳಿತಿದ್ರೆ ಹಿಂಗ? ಹಾಂ, ತನ್ನ ಸೋದರ ಮಾವನಿಗೆ ಮಗಳು ಮೈನಾರ್ತಳ ಅಳಿಯನ್ ಕರ್ಕೊಂಬ ಅಂತ ಇಷ್ಟು ಬರೀತಾರೆ ಆಗಿನ ಕಾಲದ ಮಹಿಳೆಯರು. ಏನೂ ತಿಳಿಯದ ಮಹಿಳೆಯರು ಅಂದ್ರೆ ಅದೆಂಥ ವ್ಯವಹಾರ ಜ್ಞಾನ. ನಮಗೆ ಬೆಣ್ಣೆ ಕಾಸದ ತುಪ್ಪ ಅಂತಂದ್ರೆ ಜೇನುತುಪ್ಪ ಅಂತ ಇನ್ನೊಂದು ತುಪ್ಪ ಐತೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಓ ಹನಿ ಅಮ್ಮ ಹನಿ, ಹನಿ ಟ್ರ್ಯಾಪ್ ಗೊತ್ತಲ್ಲ. ಏನು ಇಂಗ್ಲೀಷ್ ರೀ ನಮ್ಮ ಅಮ್ಮ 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 ಅದ್ಭುತಪ್ಪ. ಈ ಅಡುಗೆ ಒಳಗೆ ಬರ್ತಾರೆ ನೋಡ್ರಿ, ಇದು ಅರ್ಧ ಇಂಗ್ಲೀಷ್ ಎಲ್ಲ ಅರ್ಧ ಇಂಗ್ಲೀಷ್ ಎಲ್ಲ ಕಡೆ ಹೇಳ್ತೀನಿ ನಾನು. ಹೊಸ ರುಚಿ, ನೀವೆಲ್ಲ ಕಾಲನಿಲಿ ಹೆಣ್ಮಕ್ಳು ಒಬ್ರಿಗೊಬ್ಬರು ರುಚಿಗಳನ್ನ ಹಂಚ್ಕೋತೀರಿ, ಹೌದಮ್ಮ? ಅವ್ರ ಮನೆ ನೀವು ಇದು ನಾಳೆ ನೀವು ನಾ ಮಾಡ್ತೀನಿ ರೀ ಹೇಳಿ ಅವ್ರು ನಿಮ್ಮ ಮನೆಗೆ ಬರ್ತಾರೆ. ಹಿಂಗಾಗಿ ಅವ್ರದ್ದು ಊಟ ಅಲ್ಲೇ ಆಗ್ತದೆ. ಇದು ಡೇಂಜರ್, ನೀವೇ ಕಲ್ತು ಬಿಡ್ರಿ. ಇಲ್ಲಿ ಟಿವಿಯಲ್ಲಿ ಭಾಳ ಹೊಸ ರುಚಿ ನೋಡಿ ಮಾಡಿ ಗಂಡನಿಗೆ ಬಡಿಸೋರು ಈಗ ಯಾರಾದ್ರು ಇದ್ದೀರಾ? ಸಂಡೇ ದಿವಸ ಸ್ವಲ್ಪ ಕೈ ಮೇಲೆ ಎತ್ರಮ್ಮ. ವೆರಿ ಗುಡ್, ಹಾಂ ಧೈರ್ಯವಾಗಿ ಎತ್ತಿ. ಯಾರು ಟಿವಿಲಿ ನೋಡಿ ಹೊಸ ರುಚಿ ಚೆನ್ನಾಗಿರ್ತದೆ ಅದು ಭಾಳ. ಹಾಂ ವೆರಿ ಗುಡ್ ಅಮ್ಮ, thanks ಅಮ್ಮ, ಒಬ್ಬಕ್ಕೆ ಆದರೂ ಸಿಕ್ಕಳ ನಮಗೆ. ಹಾಂ ಮತ್ತೆ ಎರಡು, ವೆರಿ ಗುಡ್. ಯಾವ್ದು ಮಾಡಿರಮ್ಮ, ಏನು ಸ್ಪೆಷಲ್ ಮಾಡಿ ಬಡಿಸಿರಿ ನೀವು? ಎಲ್ಲ ಮಾಡಿರಿ, ವೆರಿ ಗುಡ್. ಇವರು ಟಿವಿ ನೋಡಿ ಮಾಡಿದ ಅಡುಗೆ ತಿಂದು ಬದುಕಿದವ್ರು ಯಾರು ಬಂದಿರ ನಿಮಗೆ? ಅಲ್ರಿ, ನಮ್ಮ ಹಾವೇರಿ, ದಾವಣಗೆರೆ, ಹರಿಹರದ ಹೆಣ್ಮಕ್ಳಿಗೆ ಟಿವಿ ನೋಡಿ ಅಡುಗೆ ಮಾಡೋ ಪ್ರಸಂಗ ಉತ್ತರ ಕರ್ನಾಟಕದವ್ರಿಗೆ ಇಲ್ಲ. ಹೆಂಗೆ ಮಾಡ್ತಾರೆ ನಮ್ಮಲ್ಲಿ ಅಡುಗೆ? ಹಾಂ, ಗವಿಸಿದ್ದೇಶ್ವರ ಜಾತ್ರೆ, ಹಾಂ ದೊಡ್ಡ ದೊಡ್ಡ ಮಠಗಳು ತಗೊಳ್ರಿ ನೀವು. ಇಲ್ಲೇ ಈ ಕಡೆ ತುಮಕೂರು ಸಿದ್ಧಗಂಗಾ ಮಠ, ಅಲ್ಲಿ ಅಡುಗೆ ಮಾಡೋದಕ್ಕೆ ಸ್ಪೆಷಲ್ ಟಿವಿ ನೋಡಿ ಮಾಡ್ತಾರನು. ಅನ್ನ ಮಾಡಿ ಕೋಣ್ಯಾಗ ಹುಟ್ಟಿರ್ತಾರೆ, ಸಲಿಕಿಲೆ ಬೆಳಿತಾರೆ ಅನ್ನ. ನಮ್ಮ ಮನ್ಯಾಗ 6 ತಿಂಗಳು ಮಾಡೋದಿಲ್ಲ ಅಂತ ಅನ್ನ ನಾವು ಅಷ್ಟು ಅನ್ನ ಮಾಡಿರ್ತಾರೆ, ಬೆಟ್ಟ ಬಿದ್ದಂಗೆ ಬಿದ್ದಿರ್ತದೆ ಅನ್ನ. ಒಂದು ಟಿವಿ ಹುಡುಗಿನ ಕರ್ಕೊಂಡೋಗಿದ್ದೆ ವಿಡಿಯೋ ಮಾಡಿಸ್ಬೇಕಂದೆಲ್ಲ ಅಂತ, ಹುಡುಗಿನ ಗಾಬರಿ ಆಗ್ಬಿಟ್ಲು, ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಬಿದ್ದುಬಿಟ್ಲು. My god, it is a mountain of rice you know. ಹಾಂ, ಇಷ್ಟನ್ನ ಯಾರು ತಿಂತಾರೆ ಅಂದ್ಲು. ಯವ್ವ, ಎರಡ ಪಂಕ್ತಿಗೆ ಮುಗಿತೈತೆ ಯವ್ವ. ಸ್ವಾಮಿಗಳು ಒಳಗೆ ಕುಂತು ಬಾಯಿ ಬಾಯಿ ಬರ್ಕೊಂತಿರ್ತಾರೆ, ಏನು ಮಾಡಿದ್ರೆ ಏಡಾಗುವಲ್ತಲ್ಲ. ಸಾಂಬಾರು ತೋರಿಸಿದೆ, ದೊಡ್ಡ ಕಡಾಯಾಗ ಸಾಂಬಾರು, ಇಷ್ಟು ಅಗಲ ಐತೆ ಕಡಾಯಿ. ಮೈ ಗಾಡ್, ಸ್ವಿಮ್ಮಿಂಗ್ ಪೂಲ್ ತಲ್ಲ ಇದೆಯಲ್ಲ ಇದು, ರೆಡ್ ವಾಟರ್ನಲ್ಲಿ ಯಾರು ಸ್ವಿಮ್ ಮಾಡ್ತಾರೆ? ಯವ್ವ, ರೆಡ್ ವಾಟರ್ ಅಲ್ತ ಈ ಸಾರು ಇದು. ಅನ್ನ ರೊಟ್ಟಿ ನೋಡಿದ್ಲು ಒಂದ್ರ ಮೇಲೆ ಒಂದು, ಮೈ ಗಾಡ್, ಇದು ಪಿರಮಿಡ್ ಥರ ಇದೆಯಪ್ಪ, ಕೆಳಗೆ ಹೋಗು ಪಿರಮಿಡ್ ಧ್ಯಾನ ಮಾಡನ್ನೆ, ರೊಟ್ಟಿ ಕೆಳಗೆ ಹೋಗಿ. ಒಂದೊಂದು ಅಡುಗೆ ನೋಡಿ ಗಾಬರಿ ಆಗಾದ್ರೆ ಮೈ ಗಾಡ್ ಮೈ ಗಾಡ್, ಯಾರು ತಿಂತಾರೆ? ಎಲ್ಲ ತಿಂತಾರೆ ಅವ್ವ.
ಸಂಕ್ರಮಣ ಮುಂದೆ ಮನೆಗೆ ಕರ್ಕೊಂಡದೆ ನಮ್ಮವ್ವ ಎಳ್ಳು ಹಚ್ಚಿದ ಬಕ್ರಿ ಮಾಡ್ಲಕತ್ತಿದ್ರು ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿ. ಆ ಹುಡುಗಿ ಕೈಯಾಗ ಹಿಡ್ಕೊಂಡು, ಮೈ ಗಾಡ್, ನಿಮ್ಮ ಮದರ್ಗೆ ತುಂಬ ಪೇಷನ್ಸ್ ಅಲ್ವಾ, ಯಾಕೆ ಒಂದೊಂದೇ ಎಳ್ಳನ್ನು ಹೇಗೆ ಎಂಬ್ರಾಯ್ಡ್ರಿ ಮಾಡಿದಾರೆ ನೋಡಿ, ಒಂದೊಂದು ಎಳ್ಳು ನಮ್ಮವ್ವ ಹಚ್ಚಾಳ ಹಿಂಗೆ ಹಿಂಗೆ ಹತ್ತಿಕೊಂಡಾಳ್ರಿ ಆಕಿ. ಯವ್ವ ಯದ್ವಾ ತದ್ವಾ ಮಾಡ್ತಾಳ ಬಾಯಿಲ್ಲ ಒಳಗೆ ಕರ್ಕೊಂಡು ಹೋಗಿ ನಮ್ಮವ್ವ ಸೇರ್ನ್ಯಾಗ ಎಳ್ಳು ತೊಗೊಂಡು ಹಿಟ್ನ್ಯಾಗ ಒಗದು ಕಲಿಸಿ ಒಂದು ರೊಟ್ಟಿ ಬಡದು ಒಗದು ಕೊಟ್ಟೆ. ಮೈ ಗಾಡ್, ಇಷ್ಟು ಇರ್ರೆಸ್ಪೆಕ್ಟಿವ್ ಆಗಿ ಇರ್ರೆಸ್ಪಾನ್ಸಿಬಲ್ ಮಾಡಿದ್ರು ಕೂಡ ವರ್ಟಿಕಲ್ ಹಾರಿಜೆಂಟ್ಲಿ ಎಳ್ಳಿದೆ ಇಲ್ಲ, ಇದು ಹ್ಯಾಕೆ ಸಾಧ್ಯ ಅಂದ್ರೆ ಇದ ಯಾವ ಪವಾಡ ಅಂದ. ಖುಷಿ ಆಗಿಬಿಡ್ತೈತೆ. ಎಂದೂ ಸಜ್ಜಿ ರೊಟ್ಟಿ ತಿಂದಿದ್ದಿಲ್ಲ, ಎಳ್ಳು ಹಚ್ಚಿ ರೊಟ್ಟಿ ತಿಂದಿದ್ದಿಲ್ಲ, 3 ತಿಂದುಬಿಟ್ಲು. ನಾನೆಂದು ಯವ್ವ ಹುಷಾರು, ರಾತ್ರಿ ಬಸ್ಸಿನಾಗ ಹೋಗಕ್ಕೆ ನೀನು, ಟ್ರೇನ್ ಆಗಿದ್ರೆ ಹಾಳಾಗ 5-6 ತಿನ್ನಂತಿದ್ ನಾನು. ಅವ್ರ ಡ್ರೈವರ್ಗೆ ನಿನಗೆ ಸಂಬಂಧನೇ ಇರಂಗಿಲ್ಲ, ಇದು ಬಸ್ಸು, ಕಂಡಕ್ಟ್ರು ಡ್ರೈವರ್ ಇಬ್ಬರು ನಿನ್ನ ಹೆಸರಲ್ಲಿ ಹೊಯ್ಕೊಂತಾರ ಬೆಂಗಳೂರು ಮುಟ್ಟತ್ತ. ಒಂದು 2 ತಿಂದು ಬಿಡಿಸಿ ಆಕಿನ ಅವತ್ತು ಹಾಲ್ಟ್ ಮಾಡಿಸ್ಕೊಂಡು ಮರುದಿವ್ಸ ಎಲ್ಲ ಮುಗ್ದಿಂದ ಬಸ್ ಹಚ್ಚಿದ್ದೀನಿ ರೀ ಆಕಿನ. ಕ್ಯಾಮ್ರಾಮನ್ ಅಂದೇನು ಅವ ಹೊರಗೆ ಹೋಗಿ ಕುಳ್ಳು ನೋಡ್ಕೊಂತ ನಿಂತ್ಬಿಟ್ಟಾನ್ರಿ. ಹಿಂಗೆ ವಿಡಿಯೋ ಮಾಡಕತ್ತೆ. ನಾನು ಹುಚ್ಚ, ಊರ ಗುಡಿ ಗೋಪುರ ದರ್ಗಾ ಎಲ್ಲ ಅವನು ಬಿಟ್ಟು, ಸರ್ ನಿಮ್ಮಲ್ಲಿ ಆಕಳು ಮತ್ತು ಕರು ಗೋಡೆ ಮೇಲೆ ಹತ್ತಿ ಸಗಣಿ ಹಾಕ್ತಾವ. ಕುಳ್ಳು ಗೊತ್ತಿಲ್ಲ ನಿಮ್ಮ ಮಕ್ಕಳಿಗೆ ಗೊತ್ತಿಲ್ಲ ಕುಳ್ಳಂದ್ರೆ ಏನಂತ ಅಂದ್ ನೋಡ್ರಿ. ಮಗು ಕುಳ್ಳಂದ್ರೆ ಏನಂತ, ಕುಳ್ಳಂದ್ರೆ ಕುಳ್ಳಿಗೆ ಗಿಟಕೆ ಅಂತ. ಹಾಂ, ಬೆರಣಿ ಅನ್ಬೇಕು ಕುಳ್ಳು. ಇಲ್ಲ ಇಲ್ಲ, ಕಾಕುಳ್ಳು ಅಂತ ಒಂದು ಅದ ಗೊತ್ತಾ ನಿಮ್ಗೆ? ಕಾಕುಳ್ಳು ಅಂದ್ರೆ ಏನು ಹೇಳ್ರಿ? ಅಡವ್ಯಾಗ ಹೊಲ್ದಾಗ ಅಲ್ಲೇ ದನ ಕರು ಹೆಂಡಿ ಹಾಕಿರ್ತಾವಲ್ರಿ, ಅಲ್ಲೇ ಒಣಗಿರ್ತೈತಿ, ಅದಕ್ಕೆ ಕೈ ಸ್ಪರ್ಶ ಆಗಿರೋದಿಲ್ಲ. ಅಂಥ ಕಾಕುಳ್ನೊಳಗೆ ಕಡಲೆಯನ್ನು ಸುಟ್ಕೊಂಡು ತಿಂದ್ರೆ ಹಲ್ಲು ಗಟ್ಟಿ ಆಗ್ತಾವ. ಹೋಳಿ ಹುಣ್ಣಿಮ್ಯಾಗ ಅದನ್ನು ಕೆ ಜಿಗಟ್ಟಲೆ ಕಾಳು ತಿಂತಾರೆ ಹಳ್ಳ್ಯಾಗ. ಹೆಂಗವ ಅವ್ರ ಆರೋಗ್ಯ? ಕೊರೋನಾ ಹಳ್ಳಿಗ್ರಿಗೆ ಭಾಳ ಬಂತು ಅಂತ ಅಂತಾರ್ರಿ. ನಾವು ಹಚ್ಚಿದ್ವಿ ಹೋಗಿ ಬೆಂಗಳೂರು ಬಿಟ್ಟು ಬಿಟ್ಟು ಏನು ಹಳ್ಳಿ ಹೋಗ್ಕೊಂಡ್ವಲ್ಲ, ನಾವು ಹಚ್ಚಿದೇವ್ರಿ. ಇಲ್ಲಕ್ರೆ ಅವ್ರಿಗೆ ಯಾಕೆ ಕೊರೋನಾ ಬರ್ತಿದ್ದಿಲ್ಲ ಅವ್ರಿಗೆ, ಮತ್ತೆ ಕೊರೋನಾ ಬರಕತ್ತೈತೆ. ಸೂಕ್ಷ್ಮ ದೇಹಿಗಳಾಗಬಾಡ್ರಿ. ಸಿಕ್ಕದ್ ತಿನ್ನೋದನ್ನು ಮಕ್ಕಳಿಗೆ ಕಳಿಸ್ರಿ. ನೀವು ಮಕ್ಕಳಿಗೆ ಏನು ತಿನ್ನಿಸ್ತೀರೋ ನಂಗೆ ಗೊತ್ತಿಲ್ಲಮ್ಮ. ನಾವೆಲ್ಲ ಬಡದಾಡಿ ತಿಂತಿದ್ವಿ ರೀ. ಊಟದ ಹೊತ್ತಾದ್ರೆ ನಮಗೆ ಲೇಸ್ ಇದ್ದಿಲ್ಲ, ಚಿಪ್ಸ್ ಇದ್ದಿಲ್ಲ, ಪಟಾಟೋ ಪಟಾಟೋ ಇದೇನೂ ಇದ್ದಿಲ್ಲ. ಎರಡೊತ್ತು ಊಟ ಕುಂತೀವಿ ಅಂದ್ರೆ ಹೊಯ್ಕೊಂಡಿರ್ಬೇಕು ನಮ್ಮಪ್ಪ ಏನು ತಿಂತಾರೋ ಇವರು ಅಂತೇಳಿ. ಯಾಕೆ ಆಡಿ ದಣಿತಿದ್ದೀವಿ ನಾವು. ಇದು ನೋಡಿ, 61 ವರ್ಷ ನನಗೆ ಅನಿಸ್ತೈತೆ. 61 ಅಂತ ಎಷ್ಟಂತ ಅನಿಸ್ತಾವ ಮತ್ತೆ? ಹಾಂ, 35. ಬಾ, thanks ರೀ. ಹರಿಹರ ಹಾವೇರಿ ಕೇಳಬಾರ್ದು ಈ ಪ್ರಶ್ನೆ ನಾನು, ಯಾಕಂದ್ರೆ ಇವು ನಮ್ಮ ಕಡೆಗೆ ಇವು. ಬೆಂಗಳೂರಾಗ ಸಂಕೋಚ ಮಾಡ್ಕೊತಾರೆ ಮೇಡಮ್, ನನಗೆ ಎಷ್ಟು ವಯಸ್ಸಿದೆ ಮೇಡಮ್ ಅಂತ ಕೇಳಿದ್ರೆ ಒಂದು 30-40 ಇರ್ಬೋದಾ ಸರ್ ಅಂತ. ಸ್ವಲ್ಪ ಸಂಕೋಚ. ನಮ್ಮ ಕಡೆ ಒಂದು 80 ಅದಾವನ್ರಿ ಅಂದ್ಬಿಡ್ತಾರೆ. ಹಾಂ, 80 ಇದ್ರೆ ನಾನು ಕರೆಸ್ತಿದ್ದಿಲ್ಲ, ನಾನು ಪುಣ್ಯತಿಥಿ ಮಾಡ್ತಿದ್ರಿಲ್ಲ ಅಂತ ಸಂಕೋಚನೇ ಇಲ್ಲ ನಮ್ಮ ಜನರಿಗೆ. ಹಾಂ, ಏನು ಹೇಳ್ತಿದ್ದೆ, ಇದು ಯಾಕೆ ಬಂತು, ಏನು ಹೇಳ್ತಿದ್ನಲ್ಲ?
ಆ ಕುಳ್ಳು ಆಯುಷ್ಯವರ್ಧಕ ಆಹಾರ ಪದ್ಧತಿ ಐತಿ. ನಿಮ್ಮ ಮಕ್ಕಳಿಗೆ ಏನಪ್ಪ ನೋಡಿದೆ ನಾ ಮೊನ್ನೆ ದಾವಣಗೆರೆ ಮಗಳು ಹಾವೇರಿ ಕಾಣಲ್ಲ ನನಗೆ. ನಿಮ್ಮ ದಾವಣಗೆರೆ ಇಲ್ರಿ, ಹುಡುಗ ಉಣ್ಕೊಂತ ಬಂತು ಉಣಿಸುವ ಅಂತ ಬಂದೀನಿ, ಈಗ ಬಸ್ ಹಿಡಿದು ಹೋಗ್ತೀನಿ ರೀ ಅಂದ್ಲು. ದಾವಣಗೆರೆಗೆ ಮಕ್ಕಳಿಗೆ ಉಣಿಸ್ಕೋತ ಹಿಂದೆ ಹಿಂದೆ ಬಂದು ಹರಿಹರಕ್ಕೆ ಬಂದಾಳ್ರಿ. ಅದು ಓಡ್ಕೊಂತ ಬಂದಾಗ ಹಿಂದೆ ಬರ್ತಾಳೆ. ತಿರುದಿಂಡೆ ಅಂತಾರಲ್ಲ, ಲಿಪ್ಸು ಚೇಸು ಅವ್ನು ಕೊಡೋದು ಬಿಡ್ರಿ. ಊಟಕ್ಕೆ ಮಕ್ಕಳು ಕಾಯ್ತವ, ತಾಟ್ ಹಿಡ್ಕೊಂಡು ತಟ್ಟೆ ಹಿಡ್ಕೊಂಡು ಕೂಡ್ತಾವ 1 ಗಂಟೆಗೆ. ಏನು ಅಡಿಗೆ ಲೇಟ್, ನಿಮ್ದು ಲೇಟ್ ಅಡಿಗೆ, ಫೋನ್ನಾಗ ಅಡಿಗೆ ಆಗ್ಬೇಕು. ಹ್ಞೂ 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 ಮತ್ತೆ ಮತ್ತೆ ಗಂಡ ಬಂದ ಹಂಗೆ ತಿರ್ಲಕ ನೋಡ್ತಾನೆ, ಸ್ಟವ್ ಹಚ್ಚಿಲ್ಲ ತಿರುಗಿಬಿಟ್ಟು. ಹಾಂ, ಯಾಕಂದ್ರೆ ಗಂಡ ಹೊರಗೆ ಹೋದಾಗ ತವ್ರ ಮನೆ ಫೋನ್ ಭಾಳ ಇರ್ತಾವ್ರಿ. ಅಣ್ಣಂದ್ರು ತಂಗಿ ಅಂದ್ರು ನೈನಂದ್ರು ಆಕಿ ಮನೆ ಹೆಂಗದ, ನಾನು ನೋಡವ ಆರಾಮಿದ್ದಿ, ನಾನು ನನ್ನ ಗಂಡ, ನೀನು ಸುಮ್ಮನೆ ಹತ್ತಿನ ಇಟ್ಕೊಂಡು ನೋಡು. ಹ್ಞೂ ಮತ್ತೇನು ಹ್ಞೂ ಹ್ಞೂ ತಿರುವಿ ತಿರುವಿ ಆತ ಬರೋದ್ರಾಗ ತಲೆ ತಿರುಗಿ ಬಿದ್ದಿರ್ಬೇಕಾತ. ಹೊರಗಿನಿಂದ ಬಂದಿರ್ತಾನ, ಅಡಿಗಿನ್ನ ಆಗಿಲ್ಲ. ಮೊದಲು ಮೊಬೈಲ್ ಕಸ್ಕೋಬೇಕು, ನಿಮ್ಮ ಕೈಯಾಗಿನವು ಮಕ್ಕಳ ಕೈಯಾಗಿನವು. ಅವಾಗ ಹಸಿವಾಗ್ತದ. ಜೋಕಾಲಿ ಮಕ್ಕಳು ಜೋಕಾಲಿ ಆಡೋದಿಲ್ಲ ನಾಗರ ಪಂಚಮಿ. ನಾ ಕೇಳಿದೆ, ಜೋಕಾಲಿ ಕಟ್ಟರೆ ಮಾಡಲಿ, ಗಿಡಕ್ಕೆ ಕಟ್ಟರೆ ಆಡಲಿ, ನಮ್ಮ ಮಗುಗೆ ಗಿಡ್ಡಿನೆಸ್ ಬರುತ್ತೆ. 11-12 ವರ್ಷಕ್ಕೆ BP ಐತ್ರಿ ಹುಡುಗರಿಗೆ. ಯಾಕ ಕುಂತು ತಿಂದು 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 ಬರೇ ಮೈ, ಧೈರ್ಯನೇ ಇಲ್ಲ. ನಾಯಿ ಬಂದ್ರೆ ಹಂಚ್ಕೊಂತವ್ರಿ ಹುಡುಗರು. ಮನೆ ನಾಯಿ ಇದ್ರೆ ಓಕೆ, ಹೊರಗಿನ ನಾಯಿ ನೋಡಿದ್ರೆ oh dog is bites you no. ಇನ್ನು ಹುಲಿ ಬಂದ್ರೆ ಏನು ಗತ್ತೀರಿ ಇವರು? ಹಾಂ, ನಾಲೆಡ್ಜ್ ಅಂತೂ ಎಳ್ಳಷ್ಟು ಇಲ್ಲ. ನಾಗರ ಪಂಚಮಿಯಾಗ ನಮ್ಮ ಅವ್ವ ಉಂಡಿ ಮಾಡಿಟ್ಟಿದ್ಲು. ನನ್ನ ಗೆಳೆಯ ಸಿದ್ಲಿಂಗ ನಾನು ಆಕೆ ಮಾಡಿಟ್ಟಿದ್ದು ನೋಡಿ ಕೆರೆಗೆ ಬಟ್ಟೆ ಒಗೆಯೋದಕ್ಕೆ ಹೋದ್ಲಾಕಿ, ನಾವು ಹೋದ್ವಿ. ಎಲ್ಲದ ಉಂಡಿ ಸಿಗಲ್ಲ ಅವು. ಹಂಗೆ ಇಟ್ಟಿದ್ದಾಳೆ ನಮ್ಮ ಯೋಚನೆ. ಎಲ್ಲ ಡಬ್ಬಿ ನೋಡಿದೆ. ಅವನು ಪಾಪ ಹೆಗಲ ಮೇಲೆ ಕುಂದ್ರಿಸ್ಕೊಂಡು ನಾನು ಗುರುವ ಮ್ಯಾಗ ಕುಂದ್ರಿಸ್ಕೊಂಡು ಓಸುಟ್ಟು ಇಲ್ಲಲ್ಲೇ ಇದ್ರಾಗ ಮತ್ತೆ ಹೆಂಗಲೇ ಮಾಡ್ಯಾಳಲೇ ಮುಂಜಾನೆ ಮಾಡಿದ್ದು ನೋಡಿನಲ್ಲೇ ನಾನು. ಏನು ಐಡಿಯಾ ಮಾಡಿದ ಹೇಳ್ರಿ ಅವನು. ಹೊರಗೆ ಹೋಗಿ ಒಂದು 8-10 ಇರ್ಬಿ ತಂದ, ಕಡ್ಡಿ ಪೆಟ್ಟಿಗೆ ಇರ್ಬಿ ತಂದು ಅಲ್ಲಿ ಬಿಟ್ಟ. ಬಾ ಒಂದು 10 ನಿಮಿಷ ಬಿಟ್ಟು ಬರೋಣ ಬಾ ಅಂತ. 10 ನಿಮಿಷ ಬಿಟ್ಟು ಜೋಕಾಲಿ ಹೊರಗೆ ಬರೋದ್ರಾಗ ಓಸು ಇರುಬಿ ಉಂಡಿ ಡಬ್ಬಿಗೆ ಹೋಗಿತ್ತು. ಹಾಂ, ಇರುವೆಗೆ ಯಾರು ಕಲಿಸಿದ್ರು? ಇರುವೆಗೆ ವಿಶೇಷವಾಗಿರ್ತಕ್ಕಂಥದ್ದು ಗ್ರಹಣ ಶಕ್ತಿ. ಇರುವಿಗೆ ರಕ್ತನೇ ಇಲ್ಲ, ಹೊರ ರಕ್ತನೇ ಬರಂಗಿಲ್ಲ ಇರುವಿಗೆ, ತಗಣಿಗೆ ರಕ್ತ ಬರ್ತದೆ. ಅದಕ್ಕೆ ಹಣ ಹೊಡೆಯೋರ್ನ ತೊಗಣಿಗೆ ಹೋಲಿಸ್ತಾರಾಗಲಿ ಇರುವೆ ಹೋಲಿಸಂಗಿಲ್ಲ. ಇರುವೆ ನಿದ್ರಿಸೋದಿಲ್ಲ. 20 ರಾತ್ರಿ ಯಾರು ನೋಡ್ರೆ ಹಗಲು ಹೋಗೋದು ಬರೋದು ಹೋಗೋದು, ಅದೇ ವ್ಯಾಯಾಮ. ಆಯುಷ್ಯನೂ ಕಡಿಮೆ ಇರ್ತದೆ. ಇತ್ತೀಚೆಗೆ ಪುನೀತ್ ಅವರ ಸಾವಿನಿಂದಾಗಿ ಜಿಮ್ ಮಾಡಿದ್ರೂ ಕೂಡ ತಪ್ಪು ಅನ್ನುವಂಥ ಭಾವನೆ ಭಾಳಷ್ಟು ಹಿತಮಿತದಲ್ಲಿ ಮಾಡಬೇಕು ಅಂತ ಭಾಳ ಜನ ಹೇಳ್ತಾರೆ. ಹೌದಾ? ಆರೋಗ್ಯಕ್ಕೆ ವ್ಯಾಯಾಮ ಕೂಡ ಸ್ವಲ್ಪ ನೀವು ಹಂಗೆ ನಿಂತಲ್ಲೇ ಸ್ವಲ್ಪ ಮಾಡೋದು. ಸರ್ವಾಂಗಾಸನ ವಯಸ್ಸಾದ 45-50 ವಯಸ್ಸಾದಮೇಲೆ ನಾನು ಸ್ಟಿಫ್ ಇದ್ದೀನಿ ಅಂಥೇಳಿ 18 ವಯಸ್ಸು ಹುಡುಗರು ಮಾಡ್ದಂಗೆ ಜಿಮ್ ಮಾಡಬಾರ್ದು. ವಾಕಿಂಗ್, ಕೇವಲ ನಡಿಗೆ, ಸರ್ವಾಂಗಾಸನ, ಎಲ್ಲ ಆಸನಕ್ಕಿಂತ ಒಂದು ಸರ್ವಾಂಗಾಸನ, ಅದರ ಹೆಸರೇ ಸರ್ವ, ಎಲ್ಲ ಅಂಗಕ್ಕೂ ಆಸನ ಅಂತ ಅದು ಒಂದು ಮಾಡಬೇಕು. ವಾಕ್ ಮಾಡಿ. ಜಿಮ್ ಮೋಹ ಅದು ನೋಡಿ ಎಂಥ ದುರಂತ ನಮ್ಮ ಕರ್ನಾಟಕದಲ್ಲಿ ಪುನೀತ್ ಅವರ ಸಾವು ನಿಜಕ್ಕೂ ಭಾಳ ಭಾಳ ವಿಷಾದನೆ. ನಾನು ಮೊನ್ನೆ ಲೇಖನ ಬರೆದೀನಿ, ಈ ಪುನೀತ್ ಅವರ ಸಾವಿನ ವಿಷಯಕ್ಕೆ ನಾನು ದೇವರನ್ನೂ ಕ್ಷಮಿಸುವುದಿಲ್ಲ ಅಂತ ನಾನು ಒಂದು ಆರ್ಟಿಕಲ್ ಬರೆದೆ.
ಭಾಳ ದೊಡ್ಡ ದುರಂತ, ದೊಡ್ಡ ಕೊರತೆ ಕರ್ನಾಟಕ. ಓವರ್ ಮಾಡ್ತಾರೆ. ರಾಜ್ಕುಮಾರ್ ಅವರು ಎಕ್ಸರ್ಸೈಸ್ ಮಾಡ್ತಿದ್ರು, ಹೌದಾ? ಈಗಿನವ್ರದ್ದು ಭಾರಿ ಜಿಮ್ ಜಿಮ್ ಅಂತೇಳಿ ಇರ್ತದೆ, ಹಿಂಗೆ ಇವ್ನು ನೋಡ್ಕೊತಾರೆ, ಹೌದಾ? ಹಿಂಗೆ ಹಿತಮಿತ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಮಾಡ್ರಿ, ಬಾಡಿ ಬಿಲ್ಡ್ ಮಾಡೋದು ಬೇಡ. ಅವ್ರದ್ದೊಂದು ಪಾಠ ನಮಗೆ ಅವರ ಸಾವು ಭಾಳ ಖೇದ ಇದೆ. ಅದಕ್ಕಾಗಿ ವಿಷಯಾಂತರ ಮಾಡಿ ದುಃಖಕ್ಕೆ ತಂದೆ ಕ್ಷಮಿಸಿ. ಅದಕ್ಕೆ ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ನಮಗೆ ಸಾಹಿತ್ಯ, ಸಂಗೀತ, ಚಲನಚಿತ್ರ ಗೀತೆಗಳು ಧಮ್ಮ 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 ಹಾಡು ಕೇಳೋದು, ರಣವಾದ್ಯಗಳು ಅಂತಾರೆ ಅವಕ್ಕೆ. ರಣವಾದ್ಯ ಹಾಡು ಕೇಳಬಾರ್ದು. ಹೆಂಗಿದ್ದು ರೀ ಹಾಡು, ಹಳೆ ಹಾಡುಗಳು? ಹಾಂ, ಗೆಳೆಯನಿಗಾಗಿ ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಬಂದು ನಿಂತೆ ಹೇಗೋ ಏನೋ ನನ್ನ ಮನದ ಗುಡಿಯಲಿ, ಬರೆದೆ ನೀ. ಏನು ಹಾಡು, ರೋಮಾಂಚನ. ಯಾವಾಗ ಹಾಡಿದ್ರು ನಮ್ಮ ಕೂದಲು ನಿಮಿರು ನಿಂದಿರ್ತಾವೆ. ಎಷ್ಟು ಸುಂದರವಾಗಿರ್ತಕ್ಕಂಥ ತನ್ನನ್ನು ಪ್ರೀತಿಸುವ ಗೆಳೆಯರಿಗೆ ಅರ್ಪಿಸುವಂಥ ಅತಿ ಶ್ರೇಷ್ಠವಾದಂಥ ಹಾಡು ಇವತ್ತಿಗೂ ಶಾಶ್ವತ ಸಾರ್ವಕಾಲಿಕ ಸಾಹಿತ್ಯ. ಈಗೇನು ಹಾಡ್ರಿ, ತಗಲಕ್ಕಂಡೆ ನಾನು, ತಗಲಕ್ಕಂಡೆ ನಾನು, ಚೂರಿ ಚಿಕ್ಕಣ್ಣನ ಕೈಲಿ ತಗಲಕ್ಕಂಡೆ. ಆಮೇಲೆ ಇನ್ನೊಂದು ವರ್ಸ್ಟ್, ಇದು ಲಾಡ್ಜು ತೆಗಿ ನಿನ್ನ ಬ್ಯಾಡ್ಜು. ಏನಾಗಬೇಡ ಮಕ್ಕಳ ಮೇಲೆ ಪರಿಣಾಮ ಇಂಥ ಹಾಡು ಕೇಳಿದ್ರೆ. ಪ್ರೇಮಿಗಳು ಪ್ರೇಮ ನಿವೇದನೆ ಮಾಡ್ಕೊಳ್ಳೋಂಥ ಹಾಡುಗಳು ಎಷ್ಟಿದೆ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಎಂಥ ಭರವಸೆ ರೀ ಇದು. ಈಗ ನೋಡ್ರಿ ಇದನ್ನ ಹಾಡ್ತಾರೆ. ಪ್ರಾಣೇಶ್ ಹೇಳಿದಾನೆ ನಾವು ಬೇರೆ ಹಾಡು ಹಾಡಬಾರ್ದು, ಆಕಾಶ ಬೀಳಲಿ ಮೇಲೆ ಹಾಡ್ಬೇಕು. ಹಾಡ್ಬಿಟ್ಟಾಕಿ ಮುಂದೆ ಆ ಹುಡುಗಿ ಭಾಳ ಖುಷಿಯಾಗಿ, ಓ thanks, ತುಂಬ ಒಳ್ಳೆ ಹಾಡು, ನಾಳೆ ಸಾಯಂಕಾಲ ಬರ್ತಿತ್ತಾನೆ ಅಂದ್ಲು. ಮಳೆ ಬರ್ತಿದ್ರೆ ಬರ್ತೀನಿ ಅಂದ. ಆಕಾಶವೇ ಬೀಳಲಿ ಮೇಲೆ ಅಂತ ಹಾಡ್ಯಾನ್ರಿ, ನಾಳೆ ಬರ್ತೀವಿ ಅಂದ್ರೆ ಮಳೆ ಬರ್ಲಿಕ್ಕೆ ಬರ್ತೀನಂತ. ಇವನು ಏನು ಆಶ್ವಾಸನೆ ಕೊಡ್ತಾನೆ? ಆಕಾಶವೇ ಬೀಳಲಿ ಮೇಲೆ ಹಾಡಿನಲ್ಲಿ ಇಡೀ ಮದುವೆ, ಸಪ್ತಪದಿ ಮತ್ತು ಫಸ್ಟ್ ನೈಟ್ ಸಾಲುಗಳಿದೆ. ಒಬ್ಬರಿಗಾದ್ರೂ ಅನುಮಾನ ಬರ್ತದ, ಒಬ್ಬರಿಗಾದ್ರೂ ಅಶ್ಲೀಲ ಅನ್ನಿಸ್ತದ? ಹಸೆ ಮಣೆಯು ನಮಗೆ ಇಂದು ನಾವು ನಿಂತ ತಾಣ. ಲವ್ ಮ್ಯಾರೇಜು, ಮದುವೆ ಮಾಡೋರಿಲ್ಲ, ನಾವು ನಿಂತ ತಾಣನೇ ಹಸೆ ಮಣೆ ಅಂದ್ಕೋ. ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಾವು ಕಲ್ಯಾಣ ಮಂಟಪಗಳು ಮಾಡ್ತೀವಿ. ಹಸೆ ಮಣೆಗೆ ಏನೇನೋ ಡೆಕೋರೇಷನ್ನು. ಲಗ್ನ ಮಾಡೋದ್ರೊಳಗೆ ತಂದಿ ತಿಥಿ ಆಗಿರ್ತೈತ್ರಿ. ಮಕ್ಕಳ ಲಗ್ನ ತಂದಿ ತಿಥಿ ಎರಡು ಈಕ್ವಲ್ಲೇ. ಹಾಂ, ಏನು ಎಲ್ಲಿ ಹಸೆ ಮಣೆಯು ನಮಗೆ ಇಂದು ನಾವು ನಿಂತ ತಾಣವು, ತೂಗಾಡುವ ಹಸಿರೆಲೆಯೇ ಶುಭ ಕೋರುವ ತೋರಣವು, ಹಕ್ಕಿಗಳ ಚಿಲಿಪಿಲಿಗಾನ ಮಂಗಳಕರನಾದವು.
ಈ ನದಿಯ ಕಲರವವೇ ಮಂತ್ರಗಳ ಘೋಷವು, ಸಪ್ತಪದಿ ಈ ನಡೆಯಾಯ್ತು, ಸಂಜೆ ರಂಗು ಆರತಿಯಾಯ್ತು, ಇಂದೀಗ ಎರಡೂ ಜೀವ ಬೆರೆತು ಸ್ವರ್ಗವಾಯ್ತು. ಇಡೀ ವಿವಾಹದ ರೀತಿ ನೀತಿಗಳನ್ನು ಈ ಸಾಲಿನಲ್ಲಿ ಹುದುಗಿಸಿಟ್ರು ಕವಿಗಳು. ಉದಯಶಂಕರ್ ಮೋಸ್ಟ್ಲಿ ಅಲ್ವಾ, ಚಿ ಉದಯಶಂಕರ್. ಎಂಥ ಕಲ್ಪನೆ ರೀ ಅವರು, ಎಂಥ ಶಾಸ್ತ್ರಜ್ಞಾನ ಕೊಡು. ಈಗೆಲ್ಲಿದೆ ರೀ ಫಸ್ಟ್ ನೈಟ್ ಡೈರೆಕ್ಟ್ ಸೀನ್ಗಳೀಗ. ಸರ್ ಫಸ್ಟ್ ನೈಟನ್ನು ಹೀಗೆ ಹೇಳ್ಬೇಕು ಸರ್, ಸಂಜೆ ರಂಗು ಆರತಿ ಆಯಿತು, ಮದುವೆ ಆದ ಸಂಜೆ ಅವ್ರಿಗೆ ಆರತಿ ಬೆಳಗ್ತಿರ್ತಾರೆ, ಅವಾಗ ಆ ಆರತಿಯ ಬೆಳಕು ಅವ್ರ ಮುಖದ ಮೇಲೆ ಬಿದ್ದಿರ್ತದೆ, ಸಂಜೆ ರಂಗು ಸೂರ್ಯ ಮುಳುಗುವಾಗ ಅದೇ ಕೆಂಪಿರ್ತದೆ. ಎಂಥ ಕಲ್ಪನೆ ಕವಿಗಳು. ಯಾಕಂದ್ರೆ ಸೂರ್ಯಾಸ್ತ ಸೂರ್ಯ ಹುಟ್ಟೋದನ್ನು ಕವಿ ನೋಡ್ತಿದ್ದ. ಈಗೆಲ್ಲ ರೀ ಇಂತಿಂಥ ಕಾಲ್ನಾಗ ಇಷ್ಟಿಷ್ಟು ಹತ್ರ ಮನೆಯಾಗ ಸೂರ್ಯನ ಕಾಣಿಸಂಗಿಲ್ಲ. ನಿಮ್ಮೂರಾಗಂತೂ ನೀವು ಈಗ ಎಲ್ಲ ಗಿಡಗಳು ಅದ್ಭುತ ವನರಾಶಿ, ಆದರೆ ಸೂರ್ಯ ದರ್ಶನ ಆಗೋದಿಲ್ಲ ನಿಮ್ಗೆ. ಆಗ್ತದ್ರೆ ರೋಡಿಗೆ ಹೋಗ್ಬೇಕಾ? ಹಾಂ, ಆದರೂ ಒಳ್ಳೆ ಪರಿಸರ, ವಂಡರ್ಫುಲ್. ನಾನು ಭಾಳ ಇಷ್ಟಪಟ್ಟೆ ಮೆರವಣಿಗೆ ನೋಡ್ಬೇಕಾ. ಈಗಂತಾರೆ ಸಂಜೆ ರಂಗು ಆರತಿ ಆಯ್ತು ಸರ್. ಈಗ ಸಂಜೆ ರಂಗು ಆರತಿ ಆಯಿತು, ಇಂದೀಗ ಎರಡೂ ಜೀವ ಬೆರೆತು ಸ್ವರ್ಗವಾಯ್ತು ಅಂದರೆ ಅರ್ಥ ಆಗಲ್ಲ ಸರ್. ಈಗೆಲ್ಲ ಡೈರೆಕ್ಟ್ ಹೇಳ್ಬೇಕಮ್ಮ, ಈಗೆಲ್ಲ ಡೈರೆಕ್ಟ್. ಏನು ಬರ್ತೀರಿ? ರಾತ್ರಿ ಆಯಿತು ಮಲಗೋಣ ಇಂದು ನಮ್ಮ ಶೋಭಾನ. ಪಕ್ಕದಲ್ಲಿರೋ ಮಗು ಶೋಭಾನ ಅಂತ ಕೇಳಿ ಏನು ಉತ್ತರ ಕೊಡ್ಬೇಕ್ರಿ ನಾವು? ಹಾಂ, ಏನು ಹೇಳಬೇಕು? ಅದಕ್ಕೆ ಹಾಡುಗಳು ಕೂಡ ಆಗಿನ ಕಾಲಕ್ಕೆ ಸಂಸ್ಕಾರ. ಅದಕ್ಕೆ ಮಕ್ಕಳಿಗೆ ಹಳೆ ಹಾಡುಗಳನ್ನ ಕೇಳಿಸ್ರಿ. ಹಳೆ ಹಾಡುಗಳು ಮಕ್ಕಳಿಗೆ ಸಾಹಿತ್ಯವನ್ನು ಒದಗಿಸ್ತವೆ. ಅಂಥ ಮಹಾನುಭಾವರಿದ್ದರು, ಅಂಥ ನಟರಿದ್ದರು. ಈಗೆಲ್ಲ 3-4 ದಿವಸದಲ್ಲಿ ಒಂದು ಸಿನಿಮಾ ತೆಗೆಯೋದು, ರಿಲೀಸ್ ಮಾಡೋದು, ತೋಪೆದ್ದು ಕನ್ನಡ ಸಿನಿಮಾಗಳು ನೋಡ್ರಿ ಒಂದೇ ಎರಡೇ ದಿನ. ಮೊದಲೆಲ್ಲ ಯಶಸ್ವಿ 50ನೇ ದಿನ, ಯಶಸ್ವಿ 100ನೇ ದಿನ ಅಂತಿತ್ತು ನೋಡ್ರ. ಈಗೇನಿದೆ, ಯಶಸ್ವಿ ಮಾರ್ನಿಂಗ್ ಶೋ ಮುಗಿಸಿ ಮ್ಯಾಟ್ನಿ ಹತ್ತ ಮುನ್ನುಗ್ಗುತ್ತಿರುವ ಚಿತ್ರ. ಸೆಕೆಂಡ್ ಶೋ ಆಯಿತು ಅಂದ್ರೆ ಅಮ್ಮೋ ಎಸ್ 4 ಶೋ ಆಯಿತು ಸರ್, 4 ಶೋಗೆ ಒಂದು ಸಮಾರಂಭ, ಪ್ರಾಣೇಶ್ವರ ಗೆಸ್ಟಾಗಿ ಬರಬೇಕು ಅಂತ. ನಾನೇನು ಹೇಳ್ಬೇಕಲ್ಲಿ ಹೋಗಿ? ಅದಕ್ಕೆ ಸ್ನೇಹಿತರೆ, ಸಾಹಿತ್ಯ ಮಾತ್ರ, ಕಾವ್ಯಗಳು ಮಾತ್ರ, ಭಗವಂತನಲ್ಲಿ ಅನನ್ಯ ಭಕ್ತಿ ಮಾತ್ರ ನಮ್ಮನ್ನು ಸುಖವಾಗಿಡಬಲ್ಲದು ಈ ದಿನಗಳಲ್ಲಿ. ಅದಕ್ಕೆ ಆದಷ್ಟು ಪ್ರಾರ್ಥನೆ ಮಾಡಿ ಸುಮ್ಮನೆ ಕೂತ್ಕೊಳ್ಳಿ. ಹೌದಾ? ಎಷ್ಟು ಸುಮ್ಮನೆ ಕೂತ್ಕೋತೀರೋ ಅಷ್ಟು ಮೈಂಡ್ ಶಾಂತ ಆಗ್ತದೆ. ಸುಮ್ಮನೆ ಕೂತ್ಕೋಬೇಕಾದ್ರೆ ಏನು ಮಾಡಬೇಕು? ಫೋನ್ ಮೊಬೈಲ್ ಸೈಲೆಂಟ್ ಮಾಡಬೇಕು, ಅದೇ ಶಾಂತಿ. ಸುಮ್ಮನೆ ಕೂತ್ಕೊಳ್ಳಿ. ಯೋಗ ಧ್ಯಾನ ಏನೋ ಮಂತ್ರ ಅನ್ಬೇಕು, ಋಷಿ ಮುನಿಗಳಾಗಬೇಕು, ಹಿಮಾಲಯಕ್ಕೆ ಹೋಗ್ಬೇಕಲ್ಲ. ಸುಮ್ಮನೆ ಒಂದು 15 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ಮೌನ ಧ್ಯಾನ ಮಾಡಿ ತಲೆಯಲ್ಲಿ ಏನೇ ಯೋಚನೆ ಬರೋದು. ಒಂದೆರಡು ದಿವಸ ಕಷ್ಟ ಆಗತ್ತೆ, 4ನೇ ದಿವಸದಿಂದ ಅದೇ ಸುಖ ಅಂತ. ಇವತ್ತು ಧ್ಯಾನ ಯೋಗಿಗಳು ಗೀಗಳು ಮಾಡ್ತಿರೋದು ಅದೇ ಸುಮ್ಮನೆ ಕೂಡೋದು, ಯಾವ ಮಂತ್ರ ಇಲ್ಲ. ಇನ್ನು ಕೆಲವರು ಮದುವೆಯಲ್ಲಿ ಭಟ್ರನ್ನ ಕೇಳಿದ್ರಂತೆ, ಭಟ್ರೆ ಅದು ಅಳೋದು ಯಾವಾಗ? ಫ್ರೆಂಡ್ಸ್ ಬಂದಿರ್ತಾರಲ್ರಿ, ಅಳೋದಂದ್ರೆ ಯಾವ್ದು ಹೇಳ್ರಿ? ಹೆಣ್ಣು ಒಪ್ಸೋದು.
ಹೆಣ್ಣು ಒಪ್ಸೋದು ಅಂತ ಕೇಳಕ್ಕೆ ಬರುವಲ್ತು ಈಗ ಹುಡುಗರಿಗೆ. ಭಟ್ರೆ ಲಾಸ್ಟಲ್ಲಿ ಮ್ಯಾರೇಜ್ ಲಾಸ್ಟ್ ರಿಚುವಲ್ ಇದೆಯಲ್ಲ, ಅವಾಗ ಎಲ್ಲರೂ ಅಳ್ತಾರಲ್ಲ, ಅದು ಅಳೋದು ಯಾವಾಗ? ಓ ಅದಮ್ಮ, ಅದಕ್ಕೆ ಹೆಣ್ಣು ಒಪ್ಸೋದು ಅಂತಾರೆ. ಅದು ಏನು ಒಪ್ಸೋದ ನಮಗೆ ಗೊತ್ತಿಲ್ಲ ಸರ್, ಬಟ್ ಅಳೋ ಇದ್ದಾಗ ಸ್ವಲ್ಪ ನಮ್ಗೆ ಹೇಳ್ತೀರಾ, ನಾವು ಬ್ಯುಸಿ ಇದ್ದೀವಿ, ಅಳುವಾಗ ಬರ್ತೀವಲ್ಲ. ಅವನು ಬಟ್ಟೆ ಎಲ್ಲ ಮಾಡಿಸಿ ಅಲ್ಲಿರೋ ಕಾಯಿ ಅಕ್ಕಿ ಉತ್ತತ್ತಿ ಎಲ್ಲ ಗಂಟು ಕಟ್ಕೊಂಡು, ಎಲ್ಲಿದ್ದೀರಮ್ಮ, ನಾ ಬರ್ತೀನಿ ನೀನು ಅಳ್ರಿ ಅನ್ನಂತ. ಹೌದಾ? ಅದಕ್ಕೆ ಎಲ್ಲ ಪದ್ಧತಿಗಳನ್ನು, ಎಲ್ಲ ಸಂಸ್ಕಾರಗಳನ್ನು ನಾವು ಮರ್ತಿದ್ದೀವಿ, ನಮ್ಮ ಮಕ್ಕಳು ಮರೆಯೋದು ಬೇಡ. ನಮ್ಮ ಮಕ್ಕಳಿಗೆ ಅವುಗಳನ್ನ ಹೇಳ್ಕೊಡೋಣ ಅಂತ ಹೇಳ್ತಾ, ಸ್ನೇಹಿತರೆ, ನನ್ನ ಅನುಭವಗಳ ಒಂದು ಪುಸ್ತಕ ಇದೆ, ನಗ್ತಾ ನಲಿ ಅಳ್ತಾ ಕಲಿ. ನಾನೇನು ಜನರನ್ನು ನಗಿಸ್ತಾ ನಗಿಸ್ತಾ ಮತ್ತು ಪ್ರಯಾಣ ಲೇಟ್ ಆಗೋದು ಇವುಗಳಿಂದ ಅಳ್ತಾ ಕಲ್ತ್ನೋ, ಅದರೆಲ್ಲ ಏನು ದೊಡ್ಡ ಗ್ರಂಥ ಅಲ್ಲ, ಡಿಕ್ಷನರಿ ತೊಗೊಂಡು ನೋಡಬೇಕಾಗಿಲ್ಲ ಇದನ್ನು. ನನ್ನ ಅನುಭವಗಳ ಪುಸ್ತಕ ಕೇವಲ 150 ರೂಪಾಯಿ ಮಾರಾಟಕ್ಕಿದೆ. ಕೇವಲ 10ರಿಂದ 15 ನಿಮಿಷದಲ್ಲಿ ಅವನ್ನೆಲ್ಲ ನೀವು ತೊಗೊಂಡ್ರೆ 150 ರೂಪಾಯಿ ನಿಮ್ಗೆ ದೊಡ್ಡದಲ್ಲ ಅಂತ ಭಾವಿಸ್ತೀನಿ. ಆ 150 ತೊಗೊಂಡು ಇದರ ಲೇಖನಗಳ ಓದಿದರೆ ನಾನು ಋಣಿ ಆಗ್ತಾನೆ. ಪುಸ್ತಕ ಇಲ್ಲೇ 10 ನಿಮಿಷದಲ್ಲಿ, ಯಾಕಂದರೆ ನಾವು ಯಾವ್ದು ರೈಟ್ ಸೈಡ್ ಇಲ್ಲೆಲ್ಲೋ ಟೇಬಲ್ ಇದೆ ಅಂತೆ, ಆ ಟೇಬಲಲ್ಲಿ ನಮ್ಮ ಡ್ರೈವರ್ ಆ ಪುಸ್ತಕಗಳು ನಿಮಗೆ ಕೊಡ್ತಾನೆ. ದಯವಿಟ್ಟು 150 ರೂಪಾಯಿ ಚಿಲ್ಲರೆ ಕೊಡಿ. ಆತಗೆ ಎಷ್ಟು ಬೇಗ ನೀವು ಕೊಡ್ತೀರೋ ಅಷ್ಟು ಬೇಗ ಮುಂದಿನ ಊರು ಕಾರ್ಯಕ್ರಮದಲ್ಲಿ ಜನರನ್ನು ನಾವು ನಗಿಸೋದಕ್ಕೆ ಹೋಗ್ತೀವಿ. ಇಲ್ಲ ಅಂದ್ರೆ ಅವರು ನಮಗೂ ನಿಮಗೂ ಇಬ್ಬರಿಗೂ ಶಾಪ ಹಾಕ್ತಾರೆ. ಹೌದಾ? ಅದಕ್ಕೆ ಪುಸ್ತಕಗಳನ್ನ ಕೊಂಡ್ಕೊಂಡು ಓದೋ ಹವ್ಯಾಸವನ್ನು ಇವತ್ತಿಂದ ಶುರು ಮಾಡಿರಿ. ಅದು ನನ್ನ ಪುಸ್ತಕದಿಂದ ಶುರು ಮಾಡಿದ್ರಂತೂ ನನಗೆ ಇನ್ನಷ್ಟು ಹೆಮ್ಮೆ ಮತ್ತು ಸಂತೋಷ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ತುಂಬ ದಿನಗಳ ಮೇಲೆ ಆಡಿಟೋರಿಯಂ ಕಾರ್ಯಕ್ರಮ. ನಮಗೆ ಬೆಂಗಳೂರಿನೆಲ್ಲ ಸಿಗೋದು ಬರೀ ಅಣ್ಣಮ್ಮಗಳು. ಅಲ್ಲಿ ಏನು ಕೇಳೋರು ಕೇಳ್ತಿರ್ತಾರೆ, ಪ್ರಸಾದ, ಪಟಾಕಿ, ಡೊಳ್ಳು, ನಗಾರಿ ಎಲ್ಲ ಬಾರಿಸ್ತಿರ್ತಾರೆ. ಅಯ್ಯೋ ಮಾತಾಡ ನೀನು, ಈಗ ಪ್ರಾಣೇಶ್ ಅವ್ರ ವೇದಿಕೆಗೆ ಬರಬೇಕು ಅನ್ನಲ್ಲ, ಅದು ಯಾರೋ ಮಾತಾಡೋಕೆ ಬಂದಿರಲ್ಲ, ಬರ್ರಿ ಸಾರ್, ಜನ ಗಲಾಟೆ ಮಾಡ್ತಾಯಿದ್ರ ಅಂದರೆ ಡೊಳ್ಳು ಪಟಾಕಿ ಮಧ್ಯೆ ಇವಂದು ಒಂದು ಪಟಾಕಿ ಅಂತ. ಅದಕ್ಕೆ ಒಂದು ಆಡಿಟೋರಿಯಂ ಕ್ಲಾಸ್ ಜನರ ಕಾರ್ಯಕ್ರಮವನ್ನು ನಿಮ್ಮ ಗ್ರೇಸಿಯಂ ಸಂಸ್ಥೆ ರಾಜ್ಯೋತ್ಸವ ಮೂಲಕ ನಾನು ಕೊಡ್ತು. ತುಂಬ ಸಂತೋಷ. ಅದಕ್ಕೆ ನಾನು ಹೆಚ್ಚು ಅವಶ್ಯಕತೆಗಿಂತ ಹೆಚ್ಚು ಮಾಡಿದ್ದೀನಿ. ತುಂಬ ದೂರ ಊರು, ನಾನು ಬರೀ 40, ನಾನೊಂದು 15 ನಿಮಿಷ, ನಾನು 45 ನಿಮಿಷ, ನೀವು 1 ಗಂಟೆ ಸರ್ ಅಂತ ಮಾತಾಡ್ಕೊಂಡಿದ್ದೀವಿ ನಾವು. ನಿಮ್ಮನ್ನು ನೋಡಿ ಮೈ ತುಂಬಿತ್ತು ನನಗೆ, ನಾನೇ 1 ಗಂಟೆ ಮಾತಾಡಿದ್ದೀನಿ. ಹೌದಾ? ಅದಕ್ಕೆ ಇಂಥ ಕಾರ್ಯಕ್ರಮ ನಮಗೆ ಕೊಟ್ಟಂಥ ನಿಮ್ಮೆಲ್ಲರ ಪ್ರೀತಿ ಪ್ರೇಮ, ಸುದರ್ಶನ್ ಅವರು ತುಂಬ ಆತ್ಮೀಯತೆಯಿಂದ ನಮ್ಮನ್ನು ಬರಮಾಡಿಕೊಂಡರು, ನಮ್ಮ ಕಾರ್ಯಕ್ರಮ ಕೊಟ್ಟರು. ಹಾಗೆ ಗುಪ್ತಾ ಅವರು ಕೂಡ ಉಪಸ್ಥಿತಿ ವಹಿಸಿ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ನೋಡಿದ್ರೆ, ಅವರು ಹಿಂದಿಲೋ ಎಲ್ಲ ಬರ್ಕೊಂಡು ಮಾತಾಡಿದ್ರು. ಹಾಗೆ ಅಭ್ಯಾಸ ಮಾಡ್ಕೋತಾರೆ. ನಾವು ಅವ್ರ ಜೊತೆಗೆ ಸಹಕರಿಸಿ ನಮ್ಮ ಭಾಷೆ ಔನ್ನತ್ಯವನ್ನು ತಿಳಿಸೋಣ ಅಂತ ಹೇಳ್ತಾ ಪುಸ್ತಕಗಳಲ್ಲಿದೆ, ಬೇಗ ಬೇಗ ಬನ್ನಿ. ಏನೋ ಹೇಳ್ತಿರ್ತಾರಲ್ಲ ಲಾಟ್ರಿ ಟಿಕೆಟ್, ಹಂಗೆ ಹೇಳಬೇಕಾಗಿದೆ. ಪುಸ್ತಕಗಳು ಕೊಂಡ್ಕೊಳ್ಳೋಂಥ ಹವ್ಯಾಸವನ್ನು ಆರಂಭ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.